ಪ್ರೀತಿಯ ಓದುಗರಿಗೆ ಈ ನಿಮ್ಮ ಶಿಲ್ಪ ಶಿವಪಾರು ಕಡೆಯಿಂದ ನಮಸ್ಕಾರಗಳು. ನನ್ನ ಎರಡನೇ ಕತೆ ಪ್ರೇಮ ಪಲ್ಲಕ್ಕಿ. ಒಂದು ಸಂಚಿಕೆ ಹಾಕಿದ್ದೀನಿ. ಅಂದರೆ ಇನ್ನೂ ರಾಮ, ಮೇಘ, ಪುಷ್ಪ, ಕಿಟ್ಟಿ ಬಗ್ಗೆ ತಿಳಿದಿಲ್ವಲ್ಲ, ಅದರಿಂದ ಸ್ವಲ್ಪ ರೆಸ್ಪಾನ್ಸ್ ಕಡಿಮೆ. ಮುಂದೆ ಹೋಗ್ತಾ ಹೋಗ್ತಾ ಇಷ್ಟ ಆಗಬಹುದು ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಎರಡನೇ ಸಂಚಿಕೆ ನೋಡೋಣ. ಸ್ನೇಹ ಮೇಘನ ತಾಯಿ ಮೇಘನ ಮಗುವಾಗಿದ್ದಾಗಲೇ ಉಸಿರು ಚೆಲ್ಲಿದ್ದರು. ತಂದೆಯೇ ಮಕ್ಕಳನ್ನು ಮಮತೆ ತುಂಬಿ ಬೆಳೆಸಿದ್ದು. ಮಕ್ಕಳ ದುರದೃಷ್ಟವೋ ಏನೋ, ಮೇಘನ ಪಿಯುಸಿ ಓದುವಾಗಲೇ ಕೆಲಸದ ಜಾಗದಲ್ಲಿ ಎದೆ ಹಿಡಿದು ಬಿದ್ದವರು ಅಸುನೀಗಿದ್ದರು. ಸ್ನೇಹ ಪದವಿ ಓದುತ್ತಿದ್ದಳು. ಅವಳು ಕೊಂಚ ಪುಕ್ಕಲು ಸ್ವಭಾವ, ಆದರೆ ಒಳ್ಳೆ ಹುಡುಗಿ. ಮೇಘನ ಚಿಕ್ಕವಳಾದರೂ ಬಹು ಗಟ್ಟಿಗಿತ್ತಿ. ಸ್ವಂತ ಮನೆ ಇದ್ದ ಕಾರಣ ಯಾವ ಸಂಬಂಧಿಕರ ಹತ್ತಿರ ಸೇರಿಸಿಕೊಳ್ಳದೆ ತಂದೆ ತಮ್ಮ ಹೆಸರಲ್ಲಿ ಕೂಡಿಟ್ಟಿದ್ದ ಹಣದಲ್ಲಿ ಬದುಕಲು ಆರಂಭಿಸಿದರು. ಸ್ನೇಹ ಪದವಿ ಮುಗಿದಾಗ ಮೇಘನ ಪಿಯುಸಿ ಮುಗಿದಿತ್ತು. ಆಗಲೇ ಸ್ನೇಹ ನವೀನ್ನ ಮರುಳು ಮಾತಿಗೆ ಅವನ ಪ್ರೇಮದ ಬಲೆಗೆ ಬಿದ್ದಿದ್ದಳು. ಹಳ್ಳಿಯಲ್ಲಿ ತೀರಾ ಬಡತನ ಇದ್ದ ಕಾರಣ ಹಳ್ಳಿ ಬಿಟ್ಟು ಸಿಟಿಗೆ ಓಡಿ ಬಂದಿದ್ದ ನವೀನ್. ತಾನು ಅನಾಥ, ನೀನಂದ್ರೆ ತುಂಬ ಪ್ರೀತಿ ನನಗೆ, ಮುಂದೆ ನಿನಗೆ ನಾನೇ ತಂದೆ ತಾಯಿ, ನನಗೆ ನೀನೇ ತಂದೆ ತಾಯಿ, ಅಂಬಲಿ ಕುಡಿದರೂ ಖುಷಿಯಾಗಿ ಬದುಕು ಕಟ್ಟಿಕೊಳ್ಳೋಣ ಎಂದು ಹೇಳಿಕೊಂಡು ಸ್ನೇಹಳನ್ನ ಒಲಿಸಿಕೊಂಡಿದ್ದ ನವೀನ್. ಸ್ನೇಹ ಮೇಘಾಗೆ ವಿಷಯ ತಿಳಿಸಿದ್ದಳು. ಮೇಘಾಗೆ ವ್ಯಕ್ತಿಯ ನೋಡಿದ ಕೂಡಲೇ ಹೀಗೆ ಎಂದು ಹೇಗೆ ಹೇಳಲು ಸಾಧ್ಯ? ಅಕ್ಕನ ಖುಷಿಗಾಗಿ ಸಮ್ಮತಿ ನೀಡಿದ್ದಳು. ಅಕ್ಕನ ಮದುವೆ ಮಾಡಿ ಅವಳ ಖುಷಿ ನೋಡಬೇಕು ಎಂದುಕೊಂಡವಳಿಗೆ ಒಂದೆರಡು ತಿಂಗಳಲ್ಲಿ ಸತ್ಯದ ದರ್ಶನವಾಯಿತು. ಹಳ್ಳಿಯಿಂದ ಅವನ ತಂದೆ ತಾಯಿ ಹಾಗೆ ತಮ್ಮ ಕೂಡ ಬಂದಿದ್ದ. ಅವನ ತಂದೆ ತಾಯಿ ಅಳುತ್ತಾ, ಯಾಕಪ್ಪ ಹೀಗೆ ಮಾಡಿದೆ, ಹೆತ್ತವರಿಲ್ಲ ಅನಾಥ ಅಂತ ಯಾಕಪ್ಪ ಹೇಳ್ಕೊಂಡು ಮದುವೆ ಆದೆ, ನಿನ್ನ ಸಂತೋಷ ನಾವು ಕಿತ್ಕೋತಿದ್ವಿ ಎಂದು ಕಣ್ಣೀರು ಹಾಕಿದಾಗ ಮೇಘ ಮತ್ತು ಸ್ನೇಹ ಏನಿದು, ಸುಳ್ಳು ಯಾಕೆ ಹೇಳಿದ್ದು ಎಂದು ಜೋರು ಮಾಡಿದಾಗ ಮನೆಯಲ್ಲಿ ಜಗಳ ಆಡಿ ಬಂದಿದ್ದೆ, ಅವ್ರು ನನಗೆ ಬೇಡ ಎಂದ. ಸ್ನೇಹ ಹೆತ್ತವರಿಗೆ ನೋವು ಮಾಡಬಾರ್ದು ರೀ ಎಂದು ಬುದ್ಧಿ ಹೇಳಲು ಅವರು ನನ್ನ ಅಪ್ಪ ಅಮ್ಮ, ನಿನ್ನ ಹೆತ್ತವರಲ್ಲ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ, ಬಾಯಿ ಮುಚ್ಕೊಂಡು ತೆಪ್ಪಗೆ ಬಿದ್ದಿರಬೇಕು ಎಂದ. ಹೆತ್ತವರನ್ನ ದೂರ ಮಾಡ್ತಾರಾ ರೀ, ಏನೇ ಹೇಳಿ ನೀವು ಮಾಡಿದ್ದು ತಪ್ಪು ಎಂದವಳ ಕೆನ್ನೆಗೆ ಬಾರಿಸಿದ್ದ. ತಟ್ಟನೆ ತಿರುಗಿ ಅವನ ಕೆನ್ನೆಗೆ ಬಿದ್ದ ಏಟು ಮೇಘ ಕೈ ಏಟಾಗಿತ್ತು. ಎಲ್ಲರೂ ಒಂದು ಕ್ಷಣ ಬೆಚ್ಚಿ ಬಿದ್ದರು. ಮೇಘ ಎಂದ ಸ್ನೇಹ ಧ್ವನಿಗೆ ಕೋಪ ತಡೆದಳು ಮೇಘ. ತಪ್ಪು ಮಾಡಿದ್ದು ಭಾವ ಅಕ್ಕ, ನಿನ್ಗ್ಯಾಕೆ ಹೊಡಿಬೇಕು, ಆ ರೈಟ್ಸ್ ಅವರಿಗಿಲ್ಲ. ಹುಡುಕಿದ್ರೂ ಒಂದೇ ಒಂದು ಸಣ್ಣ ತಪ್ಪು ನಿನ್ನಲ್ಲಿ ಸಿಗೋದಿಲ್ಲ, ನಿನ್ನ ಮೇಲೆ ಹೇಗೆ ಕೈ ಮಾಡ್ತಾರೆ? ನಾನು ನೋಡ್ಕೊಂಡು ಸುಮ್ಮನೆ ಇರೋಲ್ಲ. ನಾನು ನಿನಗೆ ತಂಗಿ ಮಾತ್ರ ಅಲ್ಲ, ಅಮ್ಮ ಅಪ್ಪನೂ ನಾನೇ ನಿನಗೆ. ನೀನೇ ನನಗೆ ಅಪ್ಪ ಅಮ್ಮ. ಹೇಳೋರು ಕೇಳೋರಿಲ್ಲ ಅಂತ ಕೈ ಎತ್ತಿದ್ರೆ ನಾನು ಸುಮ್ಮನೆ ಇರಲ್ಲ ಗರ್ಜಿಸಿಬಿಟ್ಟಳು. ನವೀನ್ ಬೆಚ್ಚಿ ಬಿದ್ದ.
ಮುಖವಾಡ ಧರಿಸಿ ಅಕ್ಕ ತಂಗಿಯ ಮರುಳು ಮಾಡಿ ಬಾಡಿಗೆ ಮನೆಗೆ ಹೋಗದೆ ಸ್ನೇಹ ಮೇಘರಿದ್ದ ಅವರ ಸ್ವಂತ ಮನೆಯಲ್ಲಿ ಜಾಂಡ ಊರಿದವನಿಗೆ ಅವರ ತಂದೆ ಇಬ್ಬರ ಹೆಸರಲ್ಲೂ ಮಾಡಿದ್ದ ಎರಡು ಸೈಟ್, ಲಕ್ಷಗಟ್ಟಲೆ ದುಡ್ಡು, ತಾಯಿಯ ಇನ್ನೂರು ಗ್ರಾಂ ಚಿನ್ನ ಎಲ್ಲದರ ಮೇಲೂ ಕಣ್ಣಿತ್ತು. ಈಗ ದುಡುಕಿದರೆ ಎಲ್ಲವೂ ಹಾಳು ಎಂದು ಯೋಚಿಸಿ ಕ್ಷಮಿಸಿಬಿಡಿ ಎಲ್ಲರೂ, ನನ್ನಿಂದ ತಪ್ಪಾಗಿದೆ, ಮತ್ತೆ ಹೀಗೆಲ್ಲ ನಡೆದುಕೊಳ್ಳೋದಿಲ್ಲ ಎಂದು ಸ್ನೇಹ ಮೇಘರಲ್ಲಿ ಕ್ಷಮೆ ಕೇಳಿ ತಂದೆ ತಾಯಿ ಕಾಲಿಗೆ ಬಿದ್ದು ನಾಟಕ ಶುರು ಮಾಡಿದ. ಎಲ್ಲರೂ ಅವನ ನಾಟಕಕ್ಕೆ ಮರುಳಾಗಲೇಬೇಕಿತ್ತು. ಅಷ್ಟು ಚೆಂದ ನಾಟಕ ಅವನದ್ದು. ಮಗನ ತಪ್ಪು ಕ್ಷಮಿಸಿ ಒಂದೆರಡು ದಿನ ಇದ್ದು ಮಗ ಸೊಸೆ ಜೊತೆ ಸಮಯ ಕಳೆದು ಹಳ್ಳಿಯಲ್ಲಿರುವೆವು, ಆಗಾಗ ಬಂದು ಹೋಗುವೆವು ಎಂದು ತಿಳಿಸಿ ಹೋದರು. ಜೊತೆಗೆ ಹೋಗಿ ಊರಿಗೆ ಬಿಟ್ಟು ಬಂದಿದ್ದ ನವೀನ್. ಮತ್ತೆ ದಿನಗಳು ಉರುಳುತ್ತಿದ್ದವು. ಮೇಘ ಪಾರ್ಟ್ ಟೈಮ್ ಜಾಬ್ ಸೇರಿದಳು. ತಾನೇ ದುಡಿದು ತನ್ನ ಫೀಸ್ ಕಟ್ಟಿಕೊಳ್ಳುತ್ತಾ ಓದುತ್ತಿದ್ದಳು. ನರೇಶ ಆಗಾಗ ಬಂದು ಹೋಗುತ್ತಿದ್ದ. ಮೇಘ ಜೊತೆ ಸಲುಗೆ ಪಡೆಯಲು ಪ್ರಯತ್ನಿಸಿ ಸೋಲುತ್ತಿದ್ದ. ಮೇಘ ಮಾತಿಗೆ ಓಡಾಟಕ್ಕೆ ಸಿಗುತ್ತಿರಲಿಲ್ಲ. ಬೆಳಗ್ಗೆ ಕೆಲಸಕ್ಕೆ ಹೋಗುತ್ತಿದ್ದಳು. ಸಂಜೆಯೂ ಕೂಡ ಬರುವುದು ತಡವಾಗುತ್ತಿತ್ತು. ಭಾನುವಾರ ಅರ್ಧ ದಿನ ಅಕ್ಕನ ಜೊತೆ ಕಳೆದರೆ ಇನ್ನರ್ಧ ದಿನ ಪುಸ್ತಕ ಹಿಡಿದು ಪಾರ್ಕ್, ದೇವಸ್ಥಾನ ಅಥವಾ ಕೋಣೆಯಲ್ಲೇ ಬಾಗಿಲು ಹಾಕಿ ಉಳಿದುಬಿಡುತ್ತಿದ್ದಳು. ಉಳಿದತ್ತ ಅವಳ ಗಮನ ಹರಿಸುತ್ತಿರಲಿಲ್ಲ. ಕೊನೆಗೆ ಅಣ್ಣನ ಮೂಲಕ ಹೇಳಿಸಿ ಮೇಘಳನ್ನ ಪಡೆಯಬೇಕು ಎಂದು ಅಣ್ಣನ ಜೊತೆ ಮಾತಾಡಿದ್ದ. ನವೀನ್ಗೂ ಖುಷಿ ಕೊಟ್ಟಿತ್ತು ಈ ವಿಷಯ. ಅಣ್ಣ ತಮ್ಮ ಅಕ್ಕ ತಂಗಿಯ ಮದುವೆಯಾಗಿ ಒಂದೇ ಮನೆ ಸೇರಿದರೆ ಪೂರ್ತಿ ಆಸ್ತಿ ತಮಗೇ ಸಿಗುವುದು. ಜೊತೆಗೆ ಮೇಘ ಕೆಲಸಕ್ಕೆ ಹೋಗುವಳು. ಸ್ನೇಹಳನ್ನೂ ಕೆಲಸಕ್ಕೆ ಕಳುಹಿಸಿದರೆ ತಾವು ಸ್ವತಂತ್ರವಾಗಿ ಇಚ್ಛೆ ಬಂದಂತೆ ಬದುಕಬಹುದು ಎಂಬ ಆಸೆ ಮೂಡಿತು. ನರೇಶ ಎಂಥ ಸಿಹಿ ಸುದ್ದಿ ಇದು, ನಾನು ಹೇಳಿದ್ರೆ ಒಪ್ಪಿಗೆ ಕೊಟ್ಟೇ ಕೊಡ್ತಾಳೆ, ನಾನಲ್ವಾ ಈಗ ಈ ಮನೆ ಯಜಮಾನ ಎಂದು ಆಶ್ವಾಸನೆ ಕೊಟ್ಟು ತಮ್ಮನ ಜೊತೆ ಸಂಜೆ ಬಂದ ಮೇಘಳನ್ನ ಮಾತಾಡುವುದಿದೆ ಎಂದು ಕೂರಿಸಿಕೊಂಡಿದ್ದ. ಹೇಳಿ ಭಾವ ಎಂದು ಕುಳಿತಳು ಖುಷಿಯಲ್ಲಿ ಮೇಘ. ನರೇಶ್ಗೆ ನೀನು ಒಪ್ಪಿಗೆಯಾಗಿದೆಯಂತೆ. ಮುಂದಿನ ಲಗ್ನದಲ್ಲಿ ನಿಮ್ಮಿಬ್ಬರ ಮದುವೆ ಮಾಡೋಣ ಅನ್ನೋ ತೀರ್ಮಾನ ಮಾಡಿದೀನಿ. ಈಗ ನಾನೇ ಅಲ್ವಾ ನಿನ್ನ ಜವಾಬ್ದಾರಿ ತೆಗೆದುಕೊಳ್ಳಬೇಕಾಗಿರೋದು ಎಂದ. ಭಾವ ಏನು ಹೇಳ್ತಾ ಇದ್ದೀರಾ? ತೀರ್ಮಾನ ಮಾಡಿದ್ದೀರಾ? ಅದ್ಹೇಗೆ ಸಾಧ್ಯ? ನನ್ನ ಇಚ್ಛೆ ಕೇಳಿಯೇ ಇಲ್ಲ ನೀವು. ಒಪ್ಕೋತೀನಿ ಅಕ್ಕ ಮತ್ತೆ ನೀವೇ ಅಪ್ಪ ಅಮ್ಮನ ಜಾಗದಲ್ಲಿ ನಿಂತು ಜವಾಬ್ದಾರಿ ತಗೋಬೇಕು ಅಂತ. ಹಾಗಂತ ನನ್ನ ಅಭಿಪ್ರಾಯವನ್ನೇ ಕೇಳದೆ ಹೇಗೆ ತೀರ್ಮಾನ ಮಾಡ್ತೀರಾ ಎಂದ ಅವಳ ಮಾತಿಗೆ ಅವಮಾನದಿಂದ ಕುದ್ದು ಹೋದ. ಅದು ಗೊತ್ತಿಲ್ಲದೆ ಇರೋ ಹುಡುಗನಿಗೆ ನಿನ್ನ ಮದುವೆ ಮಾಡಿಕೊಡೋದಕ್ಕೆ ಮನಸ್ಸಿಲ್ಲ ಮೇಘ. ನೀನು ಖುಷಿಯಾಗಿ ಇರಬೇಕು. ನಿನಗೆ ಒಳ್ಳೆ ಹುಡುಗನ್ನ ನೋಡಬೇಕು. ಗೊತ್ತಿಲ್ಲದೆ ಇರೋ ಹುಡುಗನ್ನ ನಂಬಿ ನಿನ್ನ ಮದುವೆ ಮಾಡೋದ್ಕಿಂತ ಗೊತ್ತಿರೋ ಹುಡುಗ ನನ್ನ ತಮ್ಮನಿಗೆ ನಿನ್ನ ತಂದುಕೊಂಡ್ರೆ ಹೇಗೆ ಅಂತ ಮತ್ತೆ ನರೇಶ್ಗೂ ನೀನಂದ್ರೆ ಇಷ್ಟ ಅಂತ ಇನ್ನೇನು ಬೇಕು ಹೇಳು, ಯೋಚನೆ ಮಾಡು ಎಂದ.
ಕ್ಷಮಿಸಿ ಭಾವ, ನನಗೆ ನರೇಶ್ನ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ಲಾಸ್ಟ್ ವೀಕ್ ನಾನು ನರೇಶ್ನ ರೆಸ್ಟೋರೆಂಟ್ನಲ್ಲಿ ಒಂದು ಹುಡುಗಿ ಜೊತೆ ನೋಡಿದೆ. ತುಂಬಾ ಕ್ಲೋಸ್ ಆಗಿ ಇದ್ರು. ಫ್ರೆಂಡ್ ಅಂತೆಲ್ಲ ಹೇಳೋದಕ್ಕೆ ಹೋಗಬೇಡಿ. ಹುಡುಗ ಹುಡುಗಿ ಫ್ರೆಂಡ್ಸ್ ಆಗಬಾರ್ದು ಅಂತೆಲ್ಲ ನಾನು ಹೇಳೋಲ್ಲ. ಆದ್ರೆ ಅವರಿಬ್ಬರ ನಡುವೆ ಫ್ರೆಂಡ್ಸ್ ಅನ್ನೋ ಫೀಲಿಂಗ್ಸ್ ನನಗೆ ಕಾಣಲಿಲ್ಲ. ಬದಲಾಗಿ ಬೇರೆಯೇ ಫೀಲಿಂಗ್ಸ್ ಇತ್ತು. ಅದನ್ನ ಅರಿಯದ ದಡ್ಡಿ ನಾನಲ್ಲ. ಈಗ ಅದನ್ನ ದೊಡ್ಡದು ಮಾಡೋದು ನನಗೆ ಬೇಕಿಲ್ಲ. ಅದು ಕಣ್ಣಿಗೆ ಬೀಳದೆ ಹೋಗಿದ್ದರೂ ಕೂಡ ನಾನು ನರೇಶ್ನ ಮದುವೆ ಆಗ್ತಾ ಇರಲಿಲ್ಲ ಎಂದಳು. ಅಣ್ಣ ತಮ್ಮ ಇಬ್ಬರಿಗೂ ಮುಖಕ್ಕೆ ಬೀಸಿ ಹೊಡೆದಂತಾಯಿತು. ಹುಡುಗ ಅಂದಮೇಲೆ ಅದೆಲ್ಲ ಮಾಮೂಲಿ ಮೇಘ, ಅದು ಬಿಟ್ಟಾಕು. ಅವಳು ನನ್ನ ಕೊಲೀಗ್. ಸ್ವಲ್ಪ ಫ್ರೆಂಡ್ಲಿ, ನಾನು ಕೂಡ ಅಡ್ವಾಂಟೇಜ್ ತಗೊಂಡೆ ಅಷ್ಟೇ. ಬಟ್ ಇನ್ಮುಂದೆ ಹಾಗಾಗೋಲ್ಲ, ಪ್ರಾಮಿಸ್. ನಿನಗೆ ಲಾಯಲ್ ಆಗಿ ಇರ್ತೀನಿ. I love you Megha ಎಂದ ನರೇಶ್. Stop it Naresh. ಹುಡುಗಿ ಮೈಮೇಲೆ ಬಿದ್ರೆ, ಫ್ರೆಂಡ್ಲಿ ಆಗಿದ್ರೆ ಅಡ್ವಾಂಟೇಜ್ ತಗೋತೀರಾ? ಹುಡುಗ ಆದ್ರೆ ಏನು ಬೇಕಿದ್ರೂ ಮಾಡಬಹುದಾ? ಹೀಗೆ ನನ್ನ ಮುಂದೆಯೇ ಮಾತಾಡೋದಕ್ಕೆ ನಾಚಿಕೆ ಆಗೋಲ್ವಾ ನಿಮಗೆ? ಇದೆಲ್ಲ ಬೇರೆ ಹುಡುಗಿ ಮುಂದೆ ಬಹುಶಃ ನಡಿಬಹುದು, ನನ್ನ ಮುಂದೆ ಅಲ್ಲ. ನನ್ನ ಹುಡುಗ ನಡತೆಯಲ್ಲಿ ಶುದ್ಧವಾಗಿರಬೇಕು, ಹೆಣ್ಣಿಗೆ ಗೌರವ ನೀಡಬೇಕು. ಮುಖ್ಯವಾಗಿ ನಾನು ರೈತನನ್ನ ಮದುವೆ ಆಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀನಿ. ಹಳ್ಳಿಯಲ್ಲಿ ಬದುಕಬೇಕು ಅನ್ನೋ ಆಸೆ ಇದೆ. ನಿನ್ನ ಬಗ್ಗೆ ನನಗೆ ಭಾವನ ತಮ್ಮ ಅನ್ನೋದು ಬಿಟ್ಟು ಬೇರೆ ಯಾವ ಭಾವನೆ ಕೂಡ ಇಲ್ಲ. ನನ್ನ ಓದು ಮುಗಿಯೋದಕ್ಕೆ ಇನ್ನೂ ಆರು ತಿಂಗಳು ಸಮಯ ಇದೆ. ಅಲ್ಲಿವರೆಗೆ ನನ್ನ ಮದುವೆ ಮಾತುಕತೆ ಬೇಡ. ನಂತರ ಹಳ್ಳಿಯ ರೈತನ ಸಂಬಂಧ ಅಕ್ಕ ಭಾವ ಇಬ್ಬರೂ ಒಪ್ಪಿ ತಂದ್ರೆ ಆ ಹುಡುಗನ್ನ ನಾನು ಮದುವೆ ಆಗ್ತೀನಿ ಎಂದು ಎದ್ದು ಕೋಣೆಗೆ ಹೊರಟುಬಿಟ್ಟಳು. ನರೇಶ್ ಕೋಪದಲ್ಲಿ ಎದ್ದು ಹೋದರೆ ಸ್ನೇಹ ಅಲ್ಲಿಯೇ ಇದ್ದ ಕಾರಣ ನವೀನ್ ಕೋಪ ತೋರಲು ಆಗಲಿಲ್ಲ. ಆದರೆ ಮೇಘಳ ದಿಟ್ಟತನ ತಿಳಿದಿತ್ತು. ಕಾದು ಹೊಡೆಯುವ ತಂತ್ರ ಯೋಜನೆಗೆ ತಂದ ನರೇಶ್ಗೆ ಸಮಾಧಾನ ಮಾಡಿದ್ದ. ಆರು ತಿಂಗಳಲ್ಲಿ ನರೇಶ್ ಕುಡಿತ ಮೈಗೇರಿಸಿಕೊಂಡಿದ್ದ. ಮೇಘ ಜಪ ಕೋಪ ದ್ವೇಷವಾಗಿ ತಿರುಗಿತ್ತು. ಅಣ್ಣನ ಜೊತೆ ಮೇಘಳ ಮೇಲೆ ದ್ವೇಷ ತೀರಿಸಿಕೊಳ್ಳಲು ಕಾದು ನಿಂತ ನರೇಶ್. ಮೇಘಳ ಪದವಿ ಮುಗಿದಿತ್ತು. ಮೇಗಳಾಪುರ ಎಂಬ ತೀರ ಹಿಂದುಳಿದ ಹಳ್ಳಿಯ ವ್ಯಕ್ತಿ ಲೋಹಿತ್ ಎಂಬವನ ಪರಿಚಯ ಇತ್ತು ನವೀನ್ಗೆ. ಲೋಹಿತ್ ಮುಖಾಂತರ ತೀರ ಬಡ ಕುಟುಂಬ, ಜೊತೆಗೆ ಮನೆಗೂ ಊರಿಗೂ ಬೇಡದ ಒಂದು ಹುಡುಗನ ಸಂಬಂಧ ತರುವಂತೆ ಹೇಳಿದ್ದ. ತನ್ನ ನಾದಿನಿ ಮೇಲಿನ ದ್ವೇಷವನ್ನೂ ಹೇಳಿದವ ಇನ್ನೊಂದಷ್ಟು ಉಪ್ಪು ಖಾರ ಹಾಕಿದ್ದ. ಏನೆಂದರೆ ನೋಡಲು ಅಂದಗಾತಿ ಅಲ್ಲ, ಆದರೂ ಕೊಬ್ಬು, ಅಹಂಕಾರ ಎಂದು. ಕಾರಣ ಲೋಹಿತ್ ಹೆಣ್ಣು ಎಂದರೆ ಬಾಯಿ ಬಿಡುವ ಎಂದು ಮೊದಲೇ ತಿಳಿದಿದ್ದ. ಜೊತೆಗೆ ಹಣ ನೀಡೋದಾಗಿ ಹೇಳಿ ಹುಡುಗನ ಶಾಸ್ತ್ರ ಅದು ಇದು ಎಂದು ತೋರಿಸದೆ ಉಳಿಯುವಂತೆ ಮಾಡಲು ಹೇಳಿದ್ದ.
ಲೋಹಿತ್ ಗೆಳೆಯನಿಗೆ ಸಹಾಯವೂ ಆಗಬೇಕು, ತನಗೆ ಮಮತಾ ಸಿಗಬೇಕು, ಜೊತೆಗೆ ತನ್ನ ಮತ್ತು ಊರ್ವಶಿಯ ಸಂಬಂಧ ಕೂಡ ಉಳಿಯಬೇಕು ಎಂದು ಯೋಚಿಸಿ ಮಮತಾ ಮದುವೆ ಜವಾಬ್ದಾರಿ ಜೊತೆ ಐದು ಲಕ್ಷ ಹಣ ಕೊಡುವೆವು, ನಿನ್ನ ಮಗ ರಾಮನ ಕೈನಲ್ಲಿ ಒಂದು ತಾಳಿ ಕಟ್ಟಿಸಿಬಿಡು, ಮೂಲೆಯಲ್ಲಿ ನಿಮ್ಮ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ತಾಳೆ ಆ ಹುಡುಗಿ ಎಂದು ತಾಯವ್ವನಿಗೆ ಹೇಳಿ ಮದುವೆಗೆ ಒಪ್ಪಿಸಿದ್ದ. ಮುಂದುವರಿಯುವುದು. Thank you. ಈ ಕಥೆಗೂ ಕೂಡ ನಿಮ್ಮ ಪ್ರೋತ್ಸಾಹ ಬಯಸುವೆ.